Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳ ಹಾರರ್ Sameer MD ಅವರು ಯೂಟ್ಯೂಬ್ ಅಲ್ಲಿ ಒಂದು ಅತ್ಯದ್ಭುತ ಒಂದು ವಿಡಿಯೋ ಹಾಕಿದ್ದಾರೆ. soujanya case ಬಗ್ಗೆ ಕ್ರಿಯೇಟಿವ್ ಆಗಿ ಒಂದು ವಿಡಿಯೋ ಮಾಡಿ ಈಗಾಗಲೇ 1 ಕೋಟಿ 20 ಲಕ್ಷ ವ್ಯೂಸ್ ದಾಟಿದೆ. ಈಗಾಗಲೇ ತುಂಬಾ ಸೆನ್ಸೇಷನಲ್ ವಿಡಿಯೋ, ಎಲ್ಲರೂ ಆ ವಿಡಿಯೋ ಬಗ್ಗೆ ಮಾತಾಡ್ತಾ ಇದ್ದಾರೆ. ಪಾಸಿಟಿವ್ ನೆಗೆಟಿವ್ ಎಲ್ಲ ಬರ್ತಾ ಇದೆ ಕಮೆಂಟ್ಗಳು. ಯಾಕಂದ್ರೆ ನಾನು ಕಳೆದ 20 ತಿಂಗಳುಗಳಿಂದ ಇದನ್ನು ನೋಡಿದ್ದೀನಿ. soujanya ಕೇಸಲ್ಲಿ ಸಂತೋಷ್ ರಾವ್ ಬಿಡುಗಡೆ ಆದ್ಮೇಲೆ ಕೆಲವೊಂದು ಯೂಟ್ಯೂಬರ್ಗಳು ಈ soujanya ಹೋರಾಟದ ಬಗ್ಗೆ, soujanya ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ರು. ಅದರಲ್ಲಿ ನಾನು ಕೂಡ ಒಬ್ಬ. ಕಳೆದ 20 ತಿಂಗಳುಗಳಿಂದ ಈ soujanya ಹೋರಾಟದ ಬಗ್ಗೆ, ಧರ್ಮಸ್ಥಳ ಅಕ್ರಮ ಬಡ್ಡಿ ದಂಧೆ ಬಗ್ಗೆ 500ಕ್ಕಿಂತ ಅಧಿಕ ವಿಡಿಯೋಸ್ಗಳನ್ನು ನಾವು ಮಾಡಿ ಹಾಕಿದ್ದೇವೆ. ಇದು ಮಾಡ್ತಾ ಇರಬೇಕಾದ್ರೆ ನಮಗೆ ಹಲವಾರು ಬೆದರಿಕೆ ಕರೆಗಳು, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳು, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಹಲವಾರು ಸ್ಟೇಷನ್ಗಳಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ಗಳು ನಮ್ಮ ಮೇಲೆ ಮಾಡಿದ್ದಾರೆ. ಈ ಹೋರಾಟದ ಫಲವಾಗಿ ಇವತ್ತು Sameer MD ಅವರ ವಿಡಿಯೋ ವೈರಲ್ ಆಗಿದೆ. ರಾಜ್ಯದ ಜನ ಎಚ್ಚೆತ್ತುಕೊಂಡಿದ್ದಾರೆ. 90% ಪಾಸಿಟಿವ್ ಆಗಿ ಜನರು ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ನಾವು ಯಾವ ವ್ಯಕ್ತಿಗಳ ವಿರುದ್ಧ ಮಾತಾಡ್ತಾ ಇದ್ದೀವಿ, ಏನು ವಿಷಯ, ಇದ್ರ ಬಗ್ಗೆ ಸ್ಪಷ್ಟವಾಗಿ ಆ ವಿಡಿಯೋದಲ್ಲಿ ಇದೆ. ಯಾಕಂದ್ರೆ ಇದು ಸತ್ಯ, ಸಾಕ್ಷಿ ಸಮೇತ ಎಷ್ಟೋ ವಿಡಿಯೋಗಳನ್ನು ಇದ್ರ ಬಗ್ಗೆ ಮಾಡಿದೀವಿ. ಇದರಲ್ಲಿ ಮಾತಾಡುವಂಥದ್ದು ತುಂಬಾ ಇದೆ. ದಾಖಲೆಗಳು ಎಲ್ಲ ಇಟ್ಟುಕೊಂಡೇ ನಾವು ಮಾತಾಡೋದು. ದಾಖಲೆ ಇಲ್ಲದೆ ಯಾರು ಕೂಡ ಮಾತಾಡೋದು ತಪ್ಪಾಗ್ತದೆ. ಎಲ್ಲಾ ದಾಖಲೆಗಳು ನಮ್ಮ ಹತ್ರ ಇರೋದ್ರಿಂದ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಕೆಲವರು ಕೇಳ್ಬೋದು, ದಾಖಲೆ ಇದ್ದಿದ್ರೆ ನೀವು ಕೋರ್ಟಲ್ಲಿ ಕೊಡ್ಬೋದಲ್ಲ, ನಾವು ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅವರ ಮೇಲೆ ಕೇಸ್ ಆಗ್ಬೇಕಲ್ಲ, FIR ಆಗ್ಬೇಕಲ್ಲ, ಚಾರ್ಜ್ ಶೀಟ್ ಆಗ್ಬೇಕಲ್ಲ, ಆಮೇಲೆ ತನಿಖೆ ಅಲ್ಲ. ತನಿಖೆ ಆದಾಗ ಕೋರ್ಟ್ ಕರೆದಾಗ ನಾವು ಸಾಕ್ಷಿಗಳನ್ನು ಕೊಡ್ತೇವೆ. ಈಗ soujanya ವಿಷಯದಲ್ಲಿ ತನಿಖಾಧಿಕಾರಿಗಳ ತಪ್ಪಿದೆ, ಅವರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಕೋರ್ಟ್ ಆದೇಶ ಆಗಿದೆ. ಸರ್ಕಾರ ಅದ್ರ ಬಗ್ಗೆ SIT ರಚನೆ ಮಾಡಿ ತನಿಖೆ ಮಾಡಬೇಕಿತ್ತು. ಈಗ ಯಾರ ವಿರುದ್ಧ ನಾವು ಮಾತಾಡ್ತೇವೆ ಅವರು ಈ ಹೋರಾಟಕ್ಕೆ ಅಡ್ಡಿ ಯಾಕೆ ಮಾಡ್ತಾ ಇದ್ದಾರೆ? ನಮ್ಮೆಲ್ಲ ಕೇಸ್ ಹಾಕೋದು, ಆಮೇಲೆ ಜನಗಳನ್ನು ಕಳಿಸೋದು, ಹೆದರಿಸೋದು, ಬೆದರಿಸೋದು, ಬೆದರಿಕೆ ಕಾಲ್ ಮಾಡೋದು, ಕೊಲೆ ಮಾಡ್ತೇವೆ, ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ ಅಂತ ನಮ್ಮನ್ನೆಲ್ಲ ಹೆದರಿಸುತ್ತು ಯಾಕೆ? ನಮಗೆ ಒಟ್ಟಿನಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ಆಮೇಲೆ ಏನಲ್ಲಿ ಅತ್ಯಾಚಾರ ಅನಾಚಾರ ಆಗಿದೆ, ಏನು ಭೂಗಳತನ ಆಗಿದೆ, ಏನೇನು ಅನ್ಯಾಯ ಆಗಿದೆ, ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ, ಅಕ್ರಮವಾಗಿ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ನ್ಯಾಯ ಸಿಗಬೇಕು ಅಷ್ಟೇ ನಮ್ಮ ಹೋರಾಟ ಇರುವಂಥದ್ದು. ಮತ್ತೆ ಇಲ್ಲಿ ಹಣ ಮಾಡ್ತಾರೆ, ದುಡ್ಡು ಮಾಡ್ತಾರೆ, ನಮಗೂ ಕೂಡ ಆಮಿಷಗಳು ಬಂದಿದೆ. ಯಾಕೆ ಆಮಿಷ ಕೊಡಬೇಕು? ಆಮಿಷಗಳು ಯಾಕೆ ಕೊಡಬೇಕು? ದುಡ್ಡು ಕೊಡ್ತಾರೆ ಅಂತ ಹೇಳ್ತಾರೆ. ದುಡ್ಡು ಯಾರು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಯಾರು ಕೊಟ್ಟಿದ್ದಾರೆ, ಕೊಡೋದು ಯಾಕೆ ಅಂತ ಬೇಕಲ್ಲ. ಹೋರಾಟ ಮಾಡಬೇಕು ಅಂತ ದುಡ್ಡು ಕೊಡ್ತಾರೆ, ಮಾಡಬಾರ್ದು ಅಂತ ದುಡ್ಡು ಕೊಡ್ತಾರೆ ಅಂತ ಅಂದ್ರು ಕೂಡ ಯಾರು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಎಲ್ಲಿ ಕೊಟ್ಟಿದ್ದಾರೆ, ಅದನ್ನೆಲ್ಲ ಸಾಕ್ಷಿ ತೋರಿಸ್ಬೇಕಲ್ಲ. Sameer ಅವರ ಸೆನ್ಸೇಷನಲ್ ವಿಡಿಯೋದಲ್ಲಿ ಅವರು ವಿಷಯದ ಬಗ್ಗೆ ಹೇಳಿದ್ದಾರೆ ಹೊರತು ಇಲ್ಲಿ ಏನಾಗ್ತಾ ಇದೆ, ಅವರ ಧರ್ಮದ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇದೆ. ಯಾವ ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ಇಲ್ಲಿ ಅತ್ಯಾಚಾರ ಆಗಿ ಕೊಲೆ ಆಗಿದೆ, ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ ಹೊರತು ಯಾವ ಧರ್ಮದ ಬಗ್ಗೆ ಮಾತಾಡೋದಿಲ್ಲ. Sameer ಅವರ ಮೇಲೆ FIR ಆಗಿದೆ, ಕೇಸ್ ಆಗಿದೆ, ಅವರು ಜೈಲಿನಲ್ಲಿದ್ದಾರೆ, ಅವರು ಅರೆಸ್ಟ್ ಆಗಿದ್ದಾರೆ, ಹಾಗೆ ಹೀಗೆ ಅಂತ ಎಲ್ಲ ಸುಳ್ಳು ಸುದ್ದಿ ನೋಡಿ, ಇದರಲ್ಲೇ ಗೊತ್ತಾಗ್ತದೆ ಯಾವುದೆಲ್ಲ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಅದರಲ್ಲೇ ಗೊತ್ತಾಗ್ತದೆ ಏನು ಸುಳ್ಳು ಏನು ಸತ್ಯ ಎಲ್ಲ ಗೊತ್ತಾಗ್ತದೆ. ಪೊಲೀಸ್ ಮಹಾನಿರ್ದೇಶಕರು ಕೂಡ ಆದೇಶ ಹೊರಡಿಸಿದ್ದಾರೆ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ತದೆ, ಕ್ರಮ ತಗೊಳ್ಳಿ ಅಂತ ಎಲ್ಲ ನೋಟಿಸ್ ಕಳಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ಇಲ್ಲಿ ಕಾನೂನು ವ್ಯವಸ್ಥೆಗೆ ಏನು ಧಕ್ಕೆ ಆಗೋದಿಲ್ಲ, ನಮಗೆ ನ್ಯಾಯ ಬೇಕು ಅಂತ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಇನ್ನು ಬೀದಿಗೆ ಇಳಿತಾರೆ ಜನ. ಇಲ್ಲಿ ಏನ್ ಮಾಡ್ಬೇಕಾಗಿರೋದು? ಈಗಾಗಲೇ ಕೋರ್ಟ್ ಆದೇಶ ಇದೆಯಲ್ಲ, SITಗೆ ಕೊಟ್ಟು ತನಿಖೆ ಶುರು ಮಾಡಿ ಅಲ್ಲ. ಯಾರು ತನಿಖಾಧಿಕಾರಿ ಇದ್ದಾರೆ ಅವರ ಮೇಲೆ ಕ್ರಮ ತಗೊಳ್ಳಿ ಅಂತ ಆದೇಶ ಬಂದಿದೆಯಲ್ಲ, ಯಾರು ಅಂತ ಗೊತ್ತಾಗ್ಲಿ ಅಲ್ಲ. ಯಾಕೆ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತ ಗೊತ್ತಾಗ್ಲಿ ಅಲ್ಲ. ಯಾಕೆ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ ಅದೆಲ್ಲ ತಿಳ್ಕೊಳ್ಬೇಕಲ್ಲ. ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅಂತ ಬೇರೆ ಪ್ರಶ್ನೆ. ಮಾಡಿದವರು ಇದ್ದಾರಲ್ಲ, ಅವರು ಜೀವಂತ ಇದ್ದಾರಲ್ಲ ಮಾಡಿದವರು. Sameer ಅವರ ಪರವಾಗಿ ನಾವಿದ್ದೇವೆ. ಯಾಕಂದ್ರೆ ಕಳೆದ 20 ತಿಂಗಳುಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮಗೂ ಕೂಡ ಇದೇ ತರ ಬೆದರಿಕೆ ಕರೆಗಳು ಬಂದಿದೆ, ಕೇಸ್ಗಳಾಗಿದೆ, ನಮ್ಮ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ದಾರೆ. ಆದ್ರೂ ಕೂಡ ನಾವು ಹೆದರ್ಕೊಳ್ಳಿಲ್ಲ, ಇನ್ನೂ ಕೂಡ ಹೋರಾಟ ಮಾಡ್ತಾನೆ ಬಂದಿದ್ದೀವಿ, ವಿಡಿಯೋಗಳನ್ನು ಮಾಡ್ತಾನೆ ಬಂದಿದ್ದೀವಿ ಸಾಕ್ಷಿ ಸಮೇತ. ನಾವು ಎಲ್ಲೂ ಸುಳ್ಳುಗಳನ್ನು ಹೇಳ್ತಾ ಇಲ್ಲ, ಸಾಕ್ಷಿ ಸಮೇತ ಹೇಳ್ತಾ ಇದ್ದೀವಿ. ನಮ್ಮ ಜೊತೆ ಚರ್ಚೆಗೆ ಬನ್ನಿ ಅಂತಲೂ ನಾವು ಕರೆದಿದ್ದೀವಿ, ಯಾರು ಕೂಡ ಬರ್ತಾ ಇಲ್ಲ. ನಾವೇನ್ ಮಾಡ್ಲಿಕ್ಕಾಗ್ತದೆ? ಚರ್ಚೆಗೆ ನಮ್ಮನ್ನು ಕರೀತಾನೂ ಇಲ್ಲ, ನಮ್ಮ ಜೊತೆ ಬರ್ತಾನೂ ಇಲ್ಲ, ನಾವೇನು ಮಾಡ್ಲಿಕ್ಕಾಗ್ತದೆ? ಯೂಟ್ಯೂಬರ್ಸ್ಗಳೇ ಇದ್ರ ಬಗ್ಗೆ ಪ್ರಚಾರ ಮಾಡ್ಬೇಕಷ್ಟೇ. ಕಳೆದ 20 ತಿಂಗಳುಗಳಿಂದ ನಾವು ಇದನ್ನೇ ಮಾಡಿದ್ದು. ಪ್ರತಿಯೊಂದು ವಿಷಯದ ಬಗ್ಗೆ ನಾವು ಸಾಕ್ಷಿ ಸಮೇತ ವಿಡಿಯೋಗಳನ್ನು ಮಾಡಿ ಹಾಕಿದ್ದೇವೆ. ನಮ್ಮ ಚಾನಲನ್ನು ಬ್ಲಾಕ್ ಬೇರೆ ಮಾಡಿಸಿದ್ದಾರೆ. Sanchari studio ಚಾನಲ್ ಬ್ಲಾಕ್ ಆಗಿದೆ. ಈಗ sanchari studio plus ಚಾನಲಲ್ಲಿ ನಾವು ವೀಡಿಯೋಸ್ಗಳನ್ನು ಮಾಡ್ತಾ ಇದ್ದೇವೆ. ಆದರೂ ಕೂಡ ನಾವು ವೀಡಿಯೋಸ್ಗಳನ್ನು ಮಾಡೋದು ನಿಲ್ಲಿಸಿಲ್ಲ. ಯಾಕಂದರೆ ಮಾತನಾಡೋ ಹಕ್ಕು ನಮಗಿದೆ, ವಾಕ್ ಸ್ವಾತಂತ್ರ್ಯ ಇದೆ ನಮಗೆ. ಬಡವರಿಗೆ ಆಗುವಂಥ ಅನ್ಯಾಯದ ಬಗ್ಗೆ, ಸಮಸ್ಯೆಯ ಬಗ್ಗೆ ನಾವು ವೀಡಿಯೋಸ್ಗಳನ್ನು ಮಾಡ್ತಾ ಇದ್ದೇವೆ ಹೊರತು ಯಾರನ್ನು ಟಾರ್ಗೆಟ್ ಮಾಡಿ ಸುಮ್ಮನೆ ವೀಡಿಯೋಸ್ ಮಾಡ್ತಾ ಇಲ್ಲ. ಸಾಕ್ಷಿ ಸಮೇತ ದಾಖಲೆಗಳನ್ನು ಇಟ್ಟುಕೊಂಡೇ, ದಾಖಲೆಗಳನ್ನು ತೋರಿಸಿಯೇ ನಾವು ವೀಡಿಯೋಸ್ಗಳನ್ನು ಮಾಡ್ತಾ ಇರೋದು. Sameer ಅವರಾಗಲಿ ಯಾರೇ ಆಗಲಿ soujanya ಹೋರಾಟದ ಬಗ್ಗೆ, ಧರ್ಮಸ್ಥಳದ ಏನು ಅಕ್ರಮದ ಬಗ್ಗೆ ವೀಡಿಯೋಸ್ಗಳನ್ನು ಮಾಡ್ತಾರೆ. ಎಲ್ಲರೂ ಯಾರು ಕೂಡ ನಾವು ಭಯ ಪಡ್ಕೊಳ್ಳುವಂಥ ವಿಷಯ ಇಲ್ಲ. ಯಾಕಂದರೆ ಇದೆಲ್ಲ ಸತ್ಯ. ಎಲ್ಲ ದಾಖಲೆಗಳನ್ನು ನಾವು ತೋರಿಸಿಯೇ ವಿಡಿಯೋ ಮಾಡ್ತಾ ಇದ್ದೇವೆ. ಎಲ್ಲ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ನಾವು ದಾಖಲೆಗಳನ್ನು ಹಾಕಿರ್ತೇವೆ. PDF download ಮಾಡಿ ನೀವು ನೋಡ್ಬೋದು. ಸತ್ಯಾಸತ್ಯತೆ ಅದು ಯಾವುದು, ಸರ್ಕಾರಿ ದಾಖಲೆಗಳು, ಅದು ಸುಳ್ಳು ಹೇಳಲಿಕ್ಕಿಲ್ಲಲ್ಲ, ಅದನ್ನೇ ನಾವು ತೋರಿಸಿ ವೀಡಿಯೋಸ್ಗಳನ್ನು ಮಾಡ್ತಾ ಇರೋದು. ಹಾಗಾಗಿ ಯಾರು ಕೂಡ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಟ್ರೋಲರ್ಸ್ಗಳಿಗೆ, ನಮ್ಮ ವಿರುದ್ಧ ಮಾತಾಡುವವರಿಗೆ, ಅವರು ಆ ಧರ್ಮ ಈ ಧರ್ಮ, ಕಮ್ಯುನಿಸ್ಟು, ಅದರ ಬಗ್ಗೆ ಇದ್ರ ಬಗ್ಗೆ ದುಡ್ಡು ಮಾಡಲಿಕ್ಕೆ, ಆಮೇಲೆ ಸಮಾಜವನ್ನು ಒಡಿಲಿಕ್ಕೆ ಈ ಥರ ಎಲ್ಲ ಮಾತಾಡ್ತಾರೆ. ಯಾಕಂದರೆ ಇದೆಲ್ಲ ಮಾತಾಡುವವರು ಯಾವುದೇ ಒಂದು ಧರ್ಮದವರಲ್ಲ, ಅತ್ಯಾಚಾರಿಗಳ ಪರವಾಗಿರುವವರು. ಇವರು ಬಡವರನ್ನು ಉದ್ಧಾರ ಮಾಡುವವರಲ್ಲ, ಇವರು ದೊಡ್ಡವರನ್ನು ಉದ್ಧಾರ ಮಾಡುವವರು. ಅವರ ಬಗ್ಗೆ ಯಾರು ತಲೆ ಕೆಡ್ಸೋಕ್ಕೆ ಹೋಗಬೇಡಿ. ಯಾಕಂದರೆ ನಮಗೂ ಕೂಡ ಇದು ಅನುಭವ ಆಗಿದೆ. ಕಳೆದ 20 ತಿಂಗಳುಗಳಿಂದ ನಮಗೆ ಸಾಕಷ್ಟು ಅನುಭವ ಆಗಿದೆ. ಹಾಗಾಗಿ ಅಂಥ ಟ್ರೋಲರ್ಸ್ಗಳಿಗೆ ನಾವು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಯಾಕಂದರೆ ಅವರೇ ನಮ್ಮನ್ನು ಪ್ರಚಾರ ಮಾಡಿ ಇಷ್ಟೊಂದು ಇದಕ್ಕೆಲ್ಲ ಕಾರಣ ಆಗಿರುವಂಥದ್ದು ಅವರೇ, ನಮ್ಮನ್ನು ಪ್ರಚಾರ ಮಾಡಿದ್ದೇ ಅವರೇ. ಯಾಕಂದರೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಜನಗಳಿಗೆ ಗೊತ್ತಾಗ್ತದೆ, ಬುದ್ಧಿ ಇದ್ದವರಿಗೆ, ಜನಸಾಮಾನ್ಯರಿಗೆ ಗೊತ್ತಾಗ್ತದೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಹೇಳ್ತಾರೆ. ನಾವು ಕಳೆದ 5 ದಿವಸಗಳಿಂದ ಇದನ್ನು ನೋಡ್ಕೊಂಡು ಬಂದಿದ್ದೀವಿ, ಏನಾಗ್ತದೆ ಏನಾಗ್ತದೆ ಅಂತ. ಈ ಒಂದು ವಿಡಿಯೋದಲ್ಲಿ ಜನಗಳಿಗೆ ಎಲ್ಲರಿಗೂ ಗೊತ್ತಾಯಿತು, ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಇಷ್ಟು ಮಾತ್ರ ಅಲ್ಲ, ಇನ್ನೂ ಇದೆ. ಇದು ಬರೀ 1% ಮಾತ್ರ ನಿಮ್ಗೆ ಗೊತ್ತಾಗಿರೋದು, ಇನ್ನೂ 99% ನೀವು ತಿಳಿಯೋದಿಕ್ಕಿದೆ. ಈ ಧರ್ಮಸ್ಥಳ ಕರ್ಮಕಾಂಡದ ಬಗ್ಗೆ ತಿಳಿಯೋದಕ್ಕೆ ನಿಮಗೆ ಎಷ್ಟು ಬಗೆದಷ್ಟು ಇದೆ, ಬಗೆದಷ್ಟು ಸಿಗ್ತಾ ಇದೆ. ಬೆರಳು ತೋರಿಸೋದು ಅದೇ ಕುಟುಂಬದ ಬಗ್ಗೆ. ಮಾತಾಡಬಾರ್ದು, ಮಾತಾಡಬಾರ್ದು, ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು? ನಮ್ಮ ಮೇಲೆ ಕೇಸ್ ಮಾಡೋದು, ನಮ್ಮ ಚಾನಲ್ಗಳನ್ನು ಬ್ಲಾಕ್ ಮಾಡೋದು. ಈಗ ಮಾಡಿ, ಇಡೀ ರಾಜ್ಯದ ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ. ಎಲ್ಲರ ಮೇಲೆ ಕೇಸ್ ಮಾಡಿ, ಎಲ್ಲರ ಚಾನಲನ್ನು ಬ್ಲಾಕ್ ಮಾಡಿ ನೋಡುವ. ನೀವು ಒಂದು ಚಾನಲ್ ಬ್ಲಾಕ್ ಮಾಡಿದರೆ ಅಲ್ಲಿ 1000 ಚಾನಲ್ ಹುಟ್ಟಿಕೊಳ್ತದೆ. ಇದು soujanya ಶಕ್ತಿ ಅಂತ ನಾವು ಅವತ್ತಿಂದ ಇದನ್ನೇ ನಂಬ್ಕೊಂಡು ಬಂದಿದ್ದು. ಮಂಜುನಾಥ ಅಣ್ಣಪ್ಪನನ್ನೇ ನಾವು ನಂಬಿಕೊಂಡು ಬಂದಿದ್ದು. ಅದರ ಜೊತೆ soujanya ಶಕ್ತಿ, soujanya ಶಕ್ತಿಯಾಗಿ ಈಗ ಈ ರೀತಿ. ಯಾಕಂದ್ರೆ ಅದಕ್ಕೊಂದು ಸಮಯ ಬರ್ತದೆ. ನಮ್ಮನ್ನೆಲ್ಲ ಗೇಲಿ ಮಾಡ್ತಾ ಇದ್ರು, ಹಾಗೆ ಹೀಗೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ. ಅದಕ್ಕೊಂದು ಸಮಯ ಬಂದಿದೆ. ಈಗ ಎಲ್ಲದಕ್ಕೂ ಒಂದು ಸಮಯ ಅಂತ ಬರ್ತದೆ, ಅದು ಈಗ ಬಂದಿದೆ. ಎಲ್ಲರೂ ಇದರ ಬಗ್ಗೆ ಮಾತಾಡಿ, ಧ್ವನಿ ಎತ್ತಿ, ಪ್ರತಿಯೊಬ್ಬರು ನ್ಯಾಯದ ಪರ, ಅನ್ಯಾಯದ ವಿರುದ್ಧ ಇರುವಂಥ ಎಲ್ಲ ಯೂಟ್ಯೂಬರ್ಸ್ಗಳಾಗಲಿ, ಸೋಷಿಯಲ್ ಮೀಡಿಯಾದಲ್ಲಿ ಇರುವವರಾಗಲಿ, ತುಂಬ ತುಂಬ ಜನ ಇದರ ಪರವಾಗಿ ಮಾತಾಡಿದ್ದಾರೆ, ಒಳ್ಳೆ ಅಭಿಪ್ರಾಯ ತಿಳಿಸಿದ್ದಾರೆ, ಇದಕ್ಕೊಂದು ನ್ಯಾಯ ಸಿಗಬೇಕು ಅಂತ ಎಲ್ಲ ಮಾತಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಇದು ಆಗಬೇಕಾಗಿರೋದು, ಎಚ್ಚೆತ್ತುಕೊಂಡು ಇದಕ್ಕೊಂದು ನ್ಯಾಯ ಸಿಗುವಂಥ ಕೆಲಸ ಸರ್ಕಾರ ಆಗಲಿ, ಕಾನೂನು ವ್ಯವಸ್ಥೆ ಆಗಲಿ ಮಾಡಲಿ ಅಂತ ನಾವು ಕೇಳ್ಕೊಳ್ಳೋದು. ಯಾರು ಕೂಡ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. Sameer ಅವರ ಪರವಾಗಿ ನಾವಿದ್ದೇವೆ. ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ಡಿಲೀಟ್ ಮಾಡೋದಾಗಲಿ, ಇನ್ನು ಮುಂದೆ ವಿಡಿಯೋವನ್ನು ಮಾಡೋದು ನಿಲ್ಲಿಸೋದಾಗಲಿ ಮಾಡಬೇಡಿ. ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.